ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನೀವು ಎಲ್ಲ ಕಡೆ ಕೇಳ್ತಿರೋದು ಒಂದೇ ಒಂದು ಸುದ್ದಿ. ಅದುವೇ ಬೆಳ್ಳಿಯ ಬೆಲೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ₹3 ಲಕ್ಷ ಪ್ರತಿ ಕೆಜಿ ದಾಟಿದೆ. 2026ರ ಜನವರಿ 19ರಂದು ಭಾರತದಲ್ಲಿ ಬೆಳ್ಳಿ ಬೆಲೆ ಹೊಸ ದಾಖಲೆ ಮಾಡಿದೆ. ಇದು ಸಾಮಾನ್ಯ ಜನಕ್ಕೂ ಹೂಡಿಕೆದಾರರಿಗೂ ದೊಡ್ಡ ಪ್ರಶ್ನೆ ಎಬ್ಬಿಸಿದೆ. ಇವತ್ತಿನ ವಿಡಿಯೋದಲ್ಲಿ ಬೆಳ್ಳಿ ಬೆಲೆ ಏಕೆ ಇಷ್ಟೊಂದು ಏರಿದೆ, ತಜ್ಞರು ಏನು ಹೇಳ್ತಿದ್ದಾರೆ, ಸಾಮಾನ್ಯ ಜನರು ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವತ್ತು ವಿಶ್ವದಾದ್ಯಂತ ಯುದ್ಧ ಪರಿಸ್ಥಿತಿಗಳು, ಆರ್ಥಿಕ ಗೊಂದಲ, ಷೇರು ಮಾರುಕಟ್ಟೆ ಏರುಪೇರು, ಈ ಎಲ್ಲ ಕಾರಣಗಳಿಂದ ಹೂಡಿಕೆದಾರರಿಗೆ ಭಯ ಹೆಚ್ಚಾಗಿದೆ. ಭಯ ಬಂದಾಗ ಜನ ಯಾವತ್ತೂ ಸುರಕ್ಷಿತ ಹೂಡಿಕೆ ಕಡೆ ಹೋಗುತ್ತಾರೆ. ಅದರಲ್ಲಿ ಚಿನ್ನ ಮತ್ತು ಬೆಳ್ಳಿ ಮೊದಲ ಸ್ಥಾನದಲ್ಲಿರುತ್ತದೆ. ಷೇರು ಮಾರುಕಟ್ಟೆ ಕುಸಿದಾಗ, ಕ್ರಿಪ್ಟೋ ಅಸ್ಥಿರವಾಗಿದ್ದಾಗ ಜನರ ನಂಬಿಕೆ ಹೋಗುವುದು ಲೋಹಗಳ ಕಡೆಗೆ. ಚಿನ್ನದ ಜೊತೆಗೆ ಈಗ ಬೆಳ್ಳಿಗೂ ದೊಡ್ಡ ಮಟ್ಟದ ಬೇಡಿಕೆ ಬಂದಿದೆ. ಸ್ನೇಹಿತರೆ, ಬೆಳ್ಳಿ ಅಂದ್ರೆ ಕೇವಲ ಆಭರಣ ಮಾತ್ರ ಅಲ್ಲ. ಗ್ರೀನ್ ಎನರ್ಜಿ ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ ಬಳಕೆ ಜಾಸ್ತಿ ಆದಂತೆ ಬೆಳ್ಳಿಯ ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಬೆಳ್ಳಿ ತಯಾರಾಗೋದು ಸುಲಭವಲ್ಲ. ಹೊಸ ಗಣಿಗಳು ತಕ್ಷಣ ಸಿಗೋದಿಲ್ಲ. ಒಂದು ಕಡೆ ಬೇಡಿಕೆ ಹೆಚ್ಚಾಗ್ತಿದೆ, ಇನ್ನೊಂದು ಕಡೆ ಪೂರೈಕೆ ಅಷ್ಟಾಗಿ ಆಗುತ್ತಿಲ್ಲ. ಅದರಿಂದ ಬೆಲೆ ಏರಿಕೆ ಆಗೋದು ಸಹಜ. ಸ್ನೇಹಿತರೆ, ಒಂದು ಕ್ಷಣ ಯೋಚಿಸಿ. 2024 ಮತ್ತು 5ರಲ್ಲಿ ಬೆಳ್ಳಿ ಬೆಲೆ ಸುಮಾರು ರೂಪಾಯಿ 90,000ದಿಂದ ₹1 ಲಕ್ಷ ಪ್ರತಿ ಕೆಜಿ. 2026 ಜನವರಿಯಲ್ಲಿ ₹3 ಲಕ್ಷ ದಾಟಿದೆ. ಅಂದರೆ ಕೆಲವೇ ಸಮಯದಲ್ಲಿ 2ರಿಂದ 3 ಪಟ್ಟು ಏರಿಕೆಯಾಗಿದೆ. ಇದನ್ನೇ ತಜ್ಞರು ಹಿಸ್ಟಾರಿಕ್ ರ್ಯಾಲಿ ಅಂತ ಕರೀತಾರೆ. ತಜ್ಞರು ಹೇಳುವ ಪ್ರಕಾರ ಒಟ್ಟಿಗೆ ದೊಡ್ಡ ಮೊತ್ತ ಹೂಡಿಕೆ ಮಾಡಬೇಡಿ. ಏಕೆಂದರೆ ಬೆಲೆ ಈಗಾಗಲೇ ತುಂಬಾ ಎತ್ತರದಲ್ಲಿದೆ. ಸ್ವಲ್ಪ ಕುಸಿತ ಬಂದರೂ ನಷ್ಟ ಆಗಬಹುದು. ಹಂತ ಹಂತವಾಗಿ ಖರೀದಿಸಿ. ನಿಜವಾಗಿಯೂ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಬೇಕಂದ್ರೆ ಹಂತ ಹಂತವಾಗಿ ಖರೀದಿ ಮಾಡೋದು ಒಳ್ಳೆಯದು. ಉದಾಹರಣೆಗೆ, ಒಂದೇ ಬಾರಿ ₹1 ಲಕ್ಷ ಹಾಕೋ ಬದಲು ತಿಂಗಳಿಗೆ ರೂಪಾಯಿ 10ರಿಂದ 20 ಸಾವಿರ ಹೂಡಿಕೆಯನ್ನು ಮಾಡಿ. ಇದರಿಂದ ಅಪಾಯವು ಕಡಿಮೆಯಾಗುತ್ತದೆ, ಸರಾಸರಿ ಬೆಲೆಯು ಉತ್ತಮವಾಗಿರುತ್ತದೆ.
ಬೆಳ್ಳಿ ಶಾರ್ಟ್ ಟರ್ಮ್ ಟ್ರೇಡಿಂಗ್ಗಿಂತ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಸೂಕ್ತ. 5ರಿಂದ 10 ವರ್ಷ ದೃಷ್ಟಿಯಿಂದ ನೋಡಿದರೆ ಬೆಳ್ಳಿ ಇನ್ನೂ ಒಳ್ಳೆಯ ಲಾಭ ಕೊಡಬಹುದು. ಹೊಸ ಹೂಡಿಕೆದಾರರಾಗಿದ್ದರೆ ಹಂತ ಹಂತವಾಗಿ ಮಾತ್ರ ಖರೀದಿ ಮಾಡಿ. ಸಂಪೂರ್ಣ ಹಣ ಬೆಳ್ಳಿಯಲ್ಲಿ ಹಾಕಬೇಡಿ. ಈಗಾಗಲೇ ದೊಡ್ಡ ಲಾಭ ಬಂದಿದ್ದರೆ ನಿಮ್ಮ ಅಗತ್ಯಕ್ಕೆ ಸ್ವಲ್ಪ ಮಾರಾಟ ಮಾಡಿ, ಆದರೆ ಸಂಪೂರ್ಣ ಮಾರಿಬಿಡಬೇಡಿ. ಇನ್ನು ದೀರ್ಘಾವಧಿ ಹೂಡಿಕೆದಾರರಿಗೆ ಈಗ ಮಾರುವ ಅಗತ್ಯ ಇಲ್ಲ. ಮುಂದಿನ ವರ್ಷಗಳ ನಿರೀಕ್ಷೆ ಉತ್ತಮವಾಗಿರುತ್ತದೆ. ಬೆಲೆ ಏರಿದೆ ಅಂದ್ರೆ ಯಾವತ್ತೂ ಲಾಭ ಅಂತ ತಿಳಿದುಕೊಳ್ಳಬೇಡಿ. ಅತಿಯಾದ ಆಸೆಗೆ ಬಲಿಯಾಗಬೇಡಿ. ಸಾಲ ಮಾಡಿ ಬೆಳ್ಳಿ ಖರೀದಿಸಬೇಡಿ. ಡೈವರ್ಸಿಫಿಕೇಶನ್ ಬಹಳ ಮುಖ್ಯ. ಚಿನ್ನ, ಬೆಳ್ಳಿ, ಎಫ್ಡಿ, ಮ್ಯೂಚುವಲ್ ಫಂಡ್ಸ್ ಎಲ್ಲವೂ ಸಮತೋಲನದಲ್ಲಿರಬೇಕು. ಸ್ನೇಹಿತರೆ, 2026 ಜನವರಿ 19ರಂದು ಬೆಳ್ಳಿ ಬೆಲೆ ₹3 ಲಕ್ಷ ದಾಟಿದ್ದು ಇತಿಹಾಸದ ಕ್ಷಣ. ಇದಕ್ಕೆ ಕಾರಣ ಜಾಗತಿಕ ಅಸ್ಥಿರತೆ, ಸುರಕ್ಷಿತ ಹೂಡಿಕೆಯ ಬೇಡಿಕೆ, ಕೈಗಾರಿಕೆಯ ಬಳಕೆ, ಪೂರೈಕೆಯ ಕೊರತೆ. ಆತುರ ಬೇಡ, ಯೋಚಿಸಿ ಹೂಡಿಕೆ ಮಾಡಿ. ದೀರ್ಘಾವಧಿ ದೃಷ್ಟಿ ಇಟ್ಟುಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.